ಅರಿಗೇರಿಯಲ್ಲಿ ಓದಿದ್ದು, ಮುಧೋಳ್ ತಾಲೂಕಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಅಡಿಯಲ್ಲಿ ಬರ ಬರುವಂಥ ಶಾಲೆ. ಶಾಲೆ ನಾವೆಲ್ಲರೂ ಸರ್ಕಾರಿ ಶಾಲೆ ಅಂದ ತಕ್ಷಣ ಏನು ಅನ್ಕೋತೀವಿ, ಏನು ವ್ಯವಸ್ಥೆ ಇರೋದಿಲ್ಲ, ಆ ರೀತಿ ಏನು ಸರಿಯಾದ ವ್ಯವಸ್ಥೆ ಇರೋದಿಲ್ಲ, ಸರಿಯಾದ ಶಿಕ್ಷಕರ ಮಾರ್ಗದರ್ಶನ ಇರೋದಿಲ್ಲ ಅಂತಾನೆ ಸ ಜನಸಾಮಾನ್ಯರ ಮನಸ್ಸಿನಲ್ಲಿರುತ್ತೆ. ಆದ್ರೆ ಅದೆಲ್ಲ ತಪ್ಪು ಕಲ್ಪನೆ ಅಷ್ಟೇ ನಮ್ದು. ಕೇವಲ ನನಗ್ ಮಾತ್ರ ಅಲ್ಲ, ನಮ್ಮ ಇಡೀ ಶಾಲೆಯ ಎಲ್ಲ ಶಿಕ್ಷಕರೊಂದಕ್ಕೂ ಸಹ, ಹಾಗೆ ನನ್ನ ಯಾ- ಪಾಲಕರಿಗೂ ಸಹ, ಇಡೀ ಮನೆಯವರಿಗೂ ಸಹ, ಈ ಪೂರ್ತಿ ಇಡೀ ಗ್ರಾಮಕ್ಕೂ ಸಹ ತುಂಬಾನೇ ಖುಷಿಕರವಾದಂತಹ ಸಂಗತಿಯಾಗಿದೆ. ಅದೇ ರೀತಿಯಾಗಿ ಈ ಒಂದು ಸಾಧನೆಯನ್ನ ಮಾಡೋದಕ್ಕೆ ನನಗೆ ಪ್ರೇರೇಪಣೆಯನ್ನ ನಮ್ಮ ಪೂ- ಪೂರ್ಣ ಆ, ಶಿಕ್ಷ ಶಿಕ್ಷಕರ ಪೂರ್ತಿ ವೃಂದ ನನಗೆ ಯಾವಾಗ್ಲೂ ನನ್ನ ಜೊತೆಯಾಗಿದ್ದು, ನನಗೆ ಯಾವುದೇ ಸಮಸ್ಯೆ ಇದ್ರೂ ಕೂಡ ನನ್ನನ್ನ ಪ್ರತಿ ಕ್ಷಣದಲ್ಲಿ ಮೋಟಿವೇಟೆಡ್ ಆಗಿರೋ ತರ ನೋಡ್ಕೊಂಡು ಎಲ್ಲ ಸಮಸ್ಯೆಗಳನ್ನ ಬಗೆಹರಿಸಿ ನಾನು ಈ ಮಟ್ಟಕ್ಕೆ ಬರೋ ಆ, ಬರೋ ಹಾಗೆ ಅವರೇ ಕಾರಣೀಭೂತರಂತ ಹೇಳ್ಬೋದು. ನನ್ನ ಪಾಲಕರು ಸಹ ಎಲ್ಲ ಒಂದು ವಿಷಯಗಳಲ್ಲಿ ಸಪೋರ್ಟಿವ್ ಆಗಿದ್ರು. ಇನ್ನು ನನ್ನ ಒಂದು ಪ್ರಿಪರೇಷನ್ ಬಗ್ಗೆ ಹೇಳ್ಬೇಕು ಅಂದ್ರೆ, ಎಕ್ಸಾಮ್ಗೆ ಪ್ರಿಪ್ರೇಷನ್ ಅಂತ ಅಂದ್ರೆ ಏನು, ನಾನೇನು ಒಂದೇ ದಿನದಲ್ಲಿ ಹತ್ತು ಗಂಟೆ ಆ ರೀತಿ ಏನು ಸ್ಟ್ರೆಸ್ ತಗೊಂಡು ಓದಿಲ್ಲ. ಒಂದ್ ದಿನಕ್ಕೆ ಮೂರ್, ಮೂರುವರೆ, ನಾಲ್ಕು ಗಂಟೆ ಮಾತ್ರ ಓದ್ತಿದ್ದೆ. ಸ್ಟಡಿ ಅದನ್ನೇ ಡೈಲಿ ಫಾಲೋ ಮಾಡ್ತಿದ್ದೆ.